ನಮ್ಮ ಮನ್ಯಾಗ ಕಟ್ಗಿ ತಂಬ ಅಂತಾರ, ಕಾಡಿಗೆ ಹೋಗಿ ಕಟ್ಗಿನ್ರ ತರಂತಡಿಪ್ಪ.
ಈ ಕಡೆಗೆ ಎತ್ತಾಗ ಹೊಂಟಿಪ್ಪ ಅಣ್ಣ?
ಕಾಡಿಗೆ ಹೊಂಟಾನಪ್ಪ ಕಟ್ಗಿ ತರಕ.
ನಾವು ಅಲ್ಲಿಗೆ ಹೋಗ್ಬೇಕಿತ್ತು ನಡಿ ಹಂಗಂದ್ರ.
ಬರ್ರಿ.
ಹ್ಞೂ ನಡ್ರಿ.
ಏ ಏನಾಯ್ತು ನಿಮ್ಗೆ ಇಷ್ಟೊಂದು ಖುಷಿಯಾಗಿದ್ದೀರಲ್ಲ?
ಇವತ್ತು ವಾತಾವರಣ ನೋಡಿ ಎಷ್ಟ್ ಚೆನ್ನಾಗೈತಿ, ಮಳಿ ಬರ್ತೈತಿ ಅನಸ್ತೈತಿ.
ಹೌದಾ? ಇದು ಒಳ್ಳೆ ಖುಷಿ ಸಮಾಚಾರ. ಹಾಕ್ ಮ್ಯೂಸಿಕ್, ಹೊಡಿ ಡ್ಯಾನ್ಸ್. ಏ ಅಲ್ಲಿ ನೋಡ್ರಿ ಅಲ್ಲಿ.
ತಡಿ.
ಯಾರ?
ನಾನು ಮರ.
ಮರ? ಹಾ ಹೇಳು.
ಕಡಿಬೇಡ ನನ್ನ, ನನ್ನ ಮೈಗೂ ಜೀವ ಐತಿ.
ತಗ ಇದನ್ನ, ನೋವಿಗೆ ಗುಳ್ಗಿ ತಿನ್ನ. ನಾನಂತ್ರ ಕಡ್ದ ಕಡಿತೇನೆ. ಯಾ ಸುಸ್ತಾತಪ್ಪ, ಕಟ್ಟಿಗೆ ಹೊತ್ಕೊಂಬರತ್ತೀನ. ಏ ಕೊಡ್ಲಿಲ್ಲ ಹೊತ್ತು. ಅಯ್ಯೋ ಕಾಡ್ನ್ಯಾಗ ಬಿಟ್ಟು ಬಂದೆಪ್ಪ, ಕೊಡ್ಲಿಲ್ಲ. ನಾ ಈಗ ಮತ್ತೆ ಅಲ್ಲಿ ತರಕ್ ಹೋಗ್ಬೇಕಾಕತಿ.
ಏ ಈಗಿನ ಕಾಡಿಂದ ಮಂದಿ ಮತ್ತೆ ಕಾಡಿಗೆ ಹೊಂಟಲ್ಲ ನೀನು?
ಕಾಡ್ನ್ಯಾಗ ಕೊಡ್ಲಿ ಬಿಟ್ಟು ಬಂದನಿ, ಅದಕ್ಕ ತರಕ್ ಹೊಂಟಾನಿ.
ನಿಂದಿರಿ ಇಲ್ಲಿ, ಆ ಕಾಡು ಭಾಳ ಡೇಂಜರ್ ಐತಿ, ನಿನ್ ಜೊತೆ ನಾನು ಬರ್ತೇನೆ ನೋಡಿ.
ನನಗೆ ಅನಿಸ್ತತಿ ಇದು ಹಳೆಯ ಕಾಲದ ಬುಕ್ ಅನಿಸ್ತತಿ, ತೆಗೆದು ನೋಡೋಣ ಇದು ಒಂದ್ಸಲ. ಏ ಇದ್ರಾಗ ಏನ್ ಬರ್ತೈತಿ? ಪುಸ್ತಕ ತೆಗಿ ಮೆಲ್ಲಕ್ಕ ಒಡ್ಕ ನಿನ್ ಕಪಳಕಕ್ಕ.
ನಿನಗೆ ನೀ ಹೊಡ್ಕೋಬೇಕು ಮರ.
ಓ ನಾ ಪುಸ್ತಕದಿಂದ ಹೊರಗ್ ಬಂದೆ, ನಾ ಜಾದು ಯಾ ಇಪ್ಪಟ್ ಮಾಡ್ತಾನಿ ಮೋಜ್ ಮಸ್ತಿ ಯಾ.
ಹೇಳ್ರಿ, ಯಾರು ತೆಗೆದ್ರಿ ಪುಸ್ತಕನ? ನಾನಾ ಓಪನ್ ಮಾಡಿದ್ದ. ನೀವೇ ತೆಗೆದ್ರ ಈ ಪುಸ್ತಕನ? ಹಂಗಿದ್ರೆ ಹೇಳಿ ಸರ್, ನಾನು ಏನ್ ಮಾಡ್ಬೇಕು ಸೇವೆನ? ಯಾವಾಗ ಇವ ಆಮೇಲೆ ಮೊದ್ಲು ಹೇಳಿ ನೀನ್ ಯಾರಂತಂದು. ನಾನು ಡಾನ್, ಸಣ್ಣ ಡಾನ್, ಪುಸ್ತಕದಿಂದ ಬಂದ ಡಾನ್, ನಾನೇ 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 ಡಾನ್. ಹೌದಾ? ಹಂಗಂದ್ರೆ ನಿಮ್ಮ ಹೆಸರೇನು? ನನ್ನ ಹೆಸರು ಕೆಂಪಣ್ಣ. ಕೆಂಪು? ಮತ್ ನಿನ್ ಬಣ್ಣ ನೋಡ್ರಿ, ಮತ್ ನೀಲಿ ಐತಿ. ನನ್ ಬಣ್ಣ ನೀಲಿ ಆದ್ರೆ ನಮ್ಮ ಮಗನೇ, ನನ್ ಚಡ್ಡಿ ಕೆಂಪು. ತಗದ್ ತೋರ್ಸ್ಲಾ, ನೋಡ್ತೀಯಾ? ನೀ ಬೇಡ ಬೇಡ ಬೇಡ, ನೀನು ಉತ್ಸದೇನ್ ಬೇಡ. ನೀವ ತೆಗೆದ್ರಿ ಪುಸ್ತಕನ, ಆದ್ರಿಂದ 5 ದಿನದವರೆಗೂ ನಿಮ್ಮ ಆಸೆನೆಲ್ಲ ಈಡೇರಿಸ್ತಾನೆ. ಹೇಳ್ರಿ, ನಿಮ್ಮ ಆಸೆ ಏನು? ಹಾ, ನನಗ್ ಬೇಕು ಒಂದ್ BMW car, ಅದ್ರ ಜೊತೆಗೆ ಒಂದ್ ಹುಡುಗಿ. ಆ ಹುಡುಗಿ ನನ್ನ ಪ್ರೀತಿ ಮಾಡ್ಬೇಕು. ರಾತ್ರಿ ಮಾಡ್ತಾನೆ ಮೋಜ್ ಮಸ್ತಿ, ಬೆಳಗ್ಗೆ ಎದ್ದು ಪರಾರಕನೆ. ಇಷ್ಟ್ ಮಾಡ್ರಿ ಸಾಕು. ಅಯ್ಯೋ ನನ್ನ ಮಗನೇ, ಇಲ್ಲಿ ಗಡಿಬಿಡಿ ಆಗತೈತೆ. ಕರೆಕ್ಟಾಗಿ ಏನಾದ್ರೂ ಕೇಳು, ಇಲ್ಲ ಅಂದ್ರೆ ಪುಸ್ತಕದಾಗ ಹೋಗ್ಬಿಡ್ತಾ ನಾನು. ಈ ಹೋಗ್ಬೇಡ್ರಿ ಹೋಗ್ಬೇಡ್ರಿ, ನಾ ಒಳ್ಳೇದ ಕೇಳ್ತಾನೆ. ನನಗ್ ಬೇಕು ಒಂದು ಬಂಗಾರದ ಅರಮನೆ, ಅದ್ರೊಳಗೆ ಒಬ್ಬಾಕಿ ರಾಣಿ, ರಾತ್ರಿ ಮಾಡ್ತಾನೆ ಮೋಜ್ ಮಸ್ತಿ. ಇಲ್ಲಿಗೆ ಕತಿ ಮುಗೀತು, ಇಷ್ಟು ಮಾಡ್ರಿ ಸಾಕು. ಏ, ಇದು ಮೋಜ್ ಮಸ್ತಿ ಮಾಡೋ ಸಮಯ ಅಲ್ಲ, ಸ್ವಲ್ಪ ಚೆನ್ನಾಗಿರೋದು ಏನಾರು ಕೇಳು, ಇದು ಯಾವ್ದು ನಡೆಯಲ್ಲ. ಹೌದಾ? ಹಾ, ಒಂದ್ ಕೆಲಸ ಮಾಡ್ರಿ. ನಾನು ಭಾಳ ಬಡವದನಿ, ನಾನು ನಮ್ಮವ್ವ ತಗಡಿನ ಮನ್ಯಾಗ ಇರ್ತಾವಿ, ಅದಕ್ಕೋಸ್ಕರ ನಮ್ಮ ಅವ್ಗ ಒಂದ್ ಮನಿ ಕೊಟ್ಬಿಡ್ರಿ. ಹಾ, ಇದು ಸರಿಯಾದ ಮಾತು. ಈಗ ನಿನ್ನ ಆಸೆ ಈಡೇರಿಸ್ತಾನೆ. ನಾ ತಗೊಂಡಿದ್ದೀನಿ ಇವನ ಆಸೆನ, ಈಡೇರ್ಸಿ ಇವನ ಆಸೆನ. ಇನ್ನೊಂದ್ಸಾರಿ ನಾ ತಗೊಂಡಿದ್ದೀನಿ ಇವನ ಆಸೆ, ಈಡೇರ್ಸಿ ಇವನ ಆಸೆ. ಒಂದ್ ನಿಮಿಷ. ನಾ ತಗೊಂಡಿದ್ದೀನಿ ಇವನ ಆಸೆ, ಈಡೇರ್ತಲ್ಲ ಹಾಕಿ ಇವನ ಆಸೆ. ಇಲ್ಲಿ ಏನೋ ಒಂದ್ ಸಮಸ್ಯೆ ಐತಿ, ಕಂಡಿಡ್ತೀನಿ. 4 ದಿನದಿಂದ ಹೊಕ್ಕನಿ, ನಿನ್ ಸಮಸ್ಯೆ ಕಂಡಿಡಿತೇನೆ. ನೀನೇನಾದ್ರೂ ಮರ ಕಡ್ದೀಯಾ? ಮರ ನಾನೆಲ್ಲಿ ಕಡ್ದಾನೆ? ನಾ ಕಡ್ದಲ್ಲಪ್ಪ ಮರನ. ಕಂಡಿಡಿತ ನಿಮ್ ಸಮಸ್ಯೆನ, ತೋರ್ಸ್ತಾ ನಿಮಗೆ ಕಾಡಿನ ಕತೆನ.
ತಡಿ,
ಯಾರ?
ನಾನು ಮರ.
ಮರ? ಹಾ ಹೇಳು.
ಕಡಿಬೇಡ ನನ್ನ, ನನ್ನ ಮೈಗೂ ಜೀವ ಐತಿ.
ತಗ ಇದನ್ನ, ನೋವಿಗೆ ಗುಳ್ಗಿ ತಿನ್ನು. ನಾನಂತ್ರ ಕಡ್ದ ಕಡಿತೇನೆ. ನನಗೆ ನೀನು ಸುಳ್ಳು ಹೇಳಿದೆ, ಮತ್ತ ಮರ ಕಡ್ದಿ, ಅದಕ್ಕ ನಿನ್ನ ಆಸೆ ಈಡೇರ್ತಾ ಇಲ್ಲ. ಒಂದ್ ವೇಳೆ ನಿನ್ನ ಆಸೆ ಈಡೇರ್ಬೇಕಂದ್ರೆ 100 ಗಿಡ ನೆಡ್ಬೇಕು, ಮರ ಕಡ್ಯಾರ್ನ ತಡಿಬೇಕು, ಅವಾಗ ನಿನ್ನ ಆಸೆ ಈಡೇರ್ತತಿ. ಪಕ್ಕಾ ಪಕ್ಕಾ ನಿಲ್ಲಿಸ್ತಾ ನಾವು. ನಡಿ, ಈಗ ಹೋಗಿ ಗಿಡ ಹಚ್ಚಿ ಬರೋ ನಾವು.
ಗಿಡ ಅಂತ ಹಚ್ಚಿದ್ವಿ, ಈ ಬಟ್ ಕಾಡಿಗೆ ಹೋಗೋಣ, ಅಲ್ಲಿ ಯಾರು ಮರ ಕಡಿಯಾಕತ್ತಾರ ಅವ್ರನ್ನೆಲ್ಲರೂ ತಡಿಯಾನ.
ನಡಿ ಹೋಗೋಣ.
ಬಾ ಹೋಗೋಣ.
ಅಯ್ಯಪ್ಪ, ಆ ಆ ಹೊಟ್ಟಿ ಬರೋಬ್ಬರಿ ನೋಯ ಆತೈತಿ.
ಏ ಏನಾತ? ಯಾಕ?
ಬೆಳಗ್ಗಿಂದ ಏನು ತಿಂದಿಲ್ಲ, ಅದ್ರ ಸಂಬಂಧ ಭಾಳ ನೋಯ ಆತೈತಿ. ಮೊದ್ಲು ಯಾರು ತಿಂದ್ ಬರೋಣ ನಡಿ ಅಮ್ರೆ.
ಆದ್ರೆ ಈ ಕಾಡ್ನಾಗ ಎಲ್ಲಿ ಅಂತ ಹುಡುಕ್ತಿದಿ, ಎಲ್ಲಿ ಅಂತ ತರ್ತಿದಿ?
ಅದ ನೀಲಿ ಮನುಷ್ಯನ್ ಕೇಳ, ಜಾದಿಂದ ತಗೋ ಕೊಡ್ತಾನವ.
ಹಾ ಕರೆಕ್ಟ್ ಹೇಳಿದ್ ನೋಡು, ಕೇಳ್ದಂತಡಿ. ಈಗ
ಕೇಳ ಕೇಳ.
ಪುಸ್ತಕ ತೆಗಿ ಮೆಲ್ಲಕ್ಕ, ಹೊಡ್ಕ ನಿನ್ ಕಪ್ಳಾಕಕ್ಕ. ನೀವೇ ತೆಗೆದ್ರಿ ಪುಸ್ತಕನ ಸರ್, ಹೇಳಿ ಏನ್ ಮಾಡ್ಬೇಕು ಸೇವೆನ? ಬರೋಬ್ಬರಿ ವಾಟ ಸತಿ ನಮ್ಗೋಸ್ಕರ ಒಂದು ಊಟ ಕಳ್ಸು. ಹಾ ಇವಾಗ ಕೇಳ್ತಾನೆ, ಹೇಳ್ರಿ, ನಿಮಗೆ ಇಡ್ಲಿ ದೋಸೆ ಬೇಕಾ ಅಥವಾ ನಾಲ್ಕೈದು ಸಮೋಸ ಬೇಕಾ?
ಸಮೋಸ ಸಮೋಸ.
ಹಾ ಸಮೋಸ, ಹಾ ಸಮೋಸ ಕಳ್ಸ್ರಿ. ಹಾ ಇವಾಗ ಕೇಳ್ತಾನೆ ನಾಲ್ಕೈದು ಸಮೋಸ, ಆದ್ರೆ ನಿಮ್ಮ ಹತ್ರ ಐತಾ ರೊಕ್ಕ? ರೊಕ್ಕ? ಹಾ ಐತ್ ರೊಕ್ಕ, 50 ರೂಪಾಯಿ ಐತಿ. ಲೇ ಮತ್ತ 50 ರೂಪಾಯಿದಾಗ ತಿನ್ನೋಗಲೇ. ಮತ್ ನೀವ್ ಹೇಳಿದ್ರಿ ನನ್ನ ಎಲ್ಲಾ ಆಸೆಗಳನ್ನ ಈಡೇರಿಸ್ತೀನಿ ಅಂತಂದ. ಈಡೇರಿಸ್ತಾನೆ, ಆದ್ರ ನೀನ್ ಮೊದ್ಲು ನನ್ ಕೆಲ್ಸ ಮುಗಿಸು, ಕಾಡಿಗೋಗ, ಮಡ ಕಡೆಯವ್ರನ್ನೆಲ್ಲರನ್ನು ನಿಲ್ಸು. ಓ ಮರ್ತ್ ಬಿಟ್ಟಿದ್ ನಾನು. ಅಲ್ಲಿ ಯಾರು ಮರ ಕಡಿತಾರ ಅವ್ರಿಗೆ ಎರಡು ಬಿಡ್ಬೇಕು ನಾವು. ನಡಿ ಹೋಗೋಣ.
ನಡಿ ಮತ್ತೆ ಹೋಗೋಣ.
ನಿಲ್ರಿ, ಮರ ಕಡೆ ನಿಲ್ಸ್ರಿ.
ನಿಲ್ಲಿಸ್ಬೇಕ? ಇದಕ್ಕಿಂತ ಮುಂಚೆ ನೀನ ಕಡ್ಕೊಂಡ್ ಹೋಗಿದಿ, ನಮಗೆ ಬೇಡ ಅಂತ ಹೇಳಕತ್ತಿ ನೀನ.
ಇದಕ್ಕಿಂತ ಮುಂಚೆ ಮರ ನಮಗೆ ಎಷ್ಟು ಮುಖ್ಯ ಐತೆ ಅನ್ನೋದು ನನಗೆ ಗೊತ್ತದಿಲ್ಲ, ಆದ್ರ ಅದು ಇವತ್ತು ಗೊತ್ತಾಗೈತಿ. ಅದಕ್ಕ ಇವತ್ತಿಂತ್ರ ಯಾರು ಮರ ಕಡಿಯಂಗಿಲ್ಲ.
ನಾವ್ಯಾಕೆ ಕಡಿಬಾರ್ದ್ರ? ನಾವಂತ್ರ ಕಡಿಯಾರ, ಕಡೀರ್ಲೆ.
ಬಟ್ ಯಾರು ಮರ ಕಡಿಯಂಗಿಲ್ಲ.
ಪುಸ್ತಕ ತೆಗಿ ಮೆಲ್ಲಕ್ಕ, ಹೊಡ್ಕ ನಿನ್ ಕಪಾಳಕ್ಕ. ನಾ ನಿಮ್ ಕೆಲಸ ಪೂರ್ತಿ ಮಾಡಿದೆ, ಈಗ ನನ್ನ ಆಸೆ ಈಡೇರ್ಸ್ರಿ. ಎಲ್ಲಿ ಮುಗಿತಪ್ಪಿ? ಅಲ್ಲಿ ನೋಡು.
ಈ ಲೊಕೇಶನ್ ಫ್ಯಾಕ್ಟ್ರಿ ಕಟ್ಟಕ್ಕೆ ಚೆನ್ನಾಗೈತಿ. ಇಲ್ಲಿ ಯಾವ ಮರ ಕಾಣಿಸ್ತೋ ಎಲ್ಲ ಕಡ್ದು ಸಿರಿ, ಇಲ್ಲೇ ನಾ ಫ್ಯಾಕ್ಟ್ರಿ ಕಟ್ಟೋದು.
ನಿಲ್ಸಿ, ಇಲ್ಲಿ ಫ್ಯಾಕ್ಟ್ರಿ ಮಾಡಂಗಿಲ್ಲ.
ಅದೇನ್ ಕಟ್ಟಕ್ಕಾಗಲ್ಲ ಫ್ಯಾಕ್ಟ್ರಿನ ಇಲ್ಲಿ?
ಫ್ಯಾಕ್ಟ್ರಿ ಮಾಡಕ್ ಬೇಕಾದಷ್ಟು ಜಾಗ ಐತಿ, ಇಲ್ಲಿ ಯಾಕೆ ಮಾಡ್ತೀರಿ ಫ್ಯಾಕ್ಟ್ರಿನ? ಇಲ್ಲಿ ಫ್ಯಾಕ್ಟ್ರಿ ಮಾಡಕ್ ಬಿಡಂಗಿಲ್ಲ.
ಒಂದ್ಸರಿ ನಾ ಡಿಸೈಡ್ ಮಾಡಿದ್ರೆ ಮುಗೀತು, ಅದನ್ನ ನಾ ಮಾಡೇ ತೀರ್ತೀನಿ. ಇಲ್ಲಿ ಫ್ಯಾಕ್ಟ್ರಿ ಕಟ್ಟಕ್ಕೆ ಯಾವ ರಾಟ್ ಬರ್ಲಿ ಅವನ್ನ ಮುಗ್ಸೇ ಬಿಡ್ತೀನಿ. ಅದು ಮರನ್ರ ಆಗ್ಲಿ ನೀನರ ಆಗ್ಲಿ. ಹೊಡೀರಿ ಅವನಿಗೆ.
ಪುಸ್ತಕ ತೆಗಿ ಮೆಲ್ಲಕ್ಕ, ಹೊಡ್ಕ ನಿನ್ ಕಪಾಳಕ್ಕ.
ಹಾಯ್ ಗಾಯ್ಸ್,
ಎಲ್ರಿಗೂ ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೆಚ್ಚಾಗಿ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಯಾವ ಪಾರ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.
ಹಾಗೆ ಹೊಸಬ್ರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿ ವಿಡಿಯೋಗಾಗಿ ಈ ಚಾನಲ್ನಲ್ಲಿ ಫಾಲೋ ಆಗಿ.
ಈ ವಿಡಿಯೋ ಮಾಡಕ್ಕೆ ನಾವು ತುಂಬಾ ಕಷ್ಟಪಟ್ಟಿದ್ದೇವೆ, ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್.
ನಾವೆಲ್ಲ ನಿಮ್ಮವರೇ, ನಿಮ್ಮ ಕನ್ನಡಿಗರೇ, ದಯವಿಟ್ಟು ನಮ್ಮನ್ನು ಬೆಳೆಸಿ.
ನಮ್ಮನ್ನು ಬೆಳೆಸಿ, ಕನ್ನಡ ಉಳಿಸಿ.
ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಎಲ್ಲರಿಗೂ ಬಾಯ್ ಬಾಯ್.